ಆ ಕನಸು ನನಸಾಗಿದೆ. ಈ ಕಾರ್ಯಕ್ರಮ ನಡೆಸಿಕೊಟ್ಟ ನಡೆಸಲಿಕ್ಕೂ ಮುಖ್ಯ ಕಾರಣರಾದಂಥ ಜಕನಾಚಾರ್ ಅವರು ಮತ್ತು ಸಹಚರರಾದಂಥ ಎಲ್ಲ ವ್ಯಾಪಾರಸ್ಥ ಮುಖ್ಯಸ್ಥರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು.
Chamber of Chamber of Commerce.
ಹಾಗೂ Chamber of Commerce, mainly Chamber of Commerce ಅವರ ಅಧ್ಯಕ್ಷರು, ಸೆಕ್ರೆಟರಿ ಎಲ್ಲರಿಗೂ ನನ್ನ ಧನ್ಯವಾದಗಳು ಮತ್ತು ನಮಸ್ಕಾರಗಳು.
Organise.
ಈ ದಿನ ಹಾಗೂ ಈವರೆಗೂ ಇನ್ಕಮ್ ಟ್ಯಾಕ್ಸ್ ಅಂದರೆ ಅದೊಂಥರ ಫೀಲಿಂಗ್ ಇತ್ತು, ಹೌದೋ ಇಲ್ವೋ? ಒಪ್ಕೊಳ್ತೀರಾ ಸ್ನೇಹಿತರೆ? Thank you. ಸ್ನೇಹಿತರೆ, ನಮ್ಮ ಪ್ರಯತ್ನ ಏನಂದರೆ, ಇಷ್ಟು ವರ್ಷ ಒಂಥರ ಇದ್ದ ಆದಾಯ ತೆರಿಗೆ ಪ್ರೊಸೀಜರನ್ನು ಈಗ ಸರಳೀಕೃತ ಮಾಡಿ ಅದನ್ನು ಯೂಸರ್ ಫ್ರೆಂಡ್ಲಿಯಾಗಿ ಮಾಡಿದ್ದಾರೆ. ಹಾಗೂ ಈ ಥರ ಕಾರ್ಯಕ್ರಮಗಳನ್ನು ನಡೆಸಿ ವ್ಯಾಪಾರಸ್ಥರಲ್ಲಿ, ಉದ್ಯೋಗರಲ್ಲಿ, ಎಲ್ಲ ಟ್ಯಾಕ್ಸ್ ಪೇಯರ್ಸರಲ್ಲಿ ಜಾಗೃತಿ ಮೂಡಿಸಿ ಅವರಿಗೆ ಭಯವನ್ನು ತೆಗೆದು ಮತ್ತು ಅವರಿಗೆ ಎಲ್ಲ ತರಹದ ಪ್ರೊಸೀಜರ್ ಅವರಿಗೆ ಒಂಥರ ಯೂಸರ್ ಫ್ರೆಂಡ್ಲಿಯಾಗಿ ಮುಂದೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಈಗಾಗಲೇ ಈ ಟ್ಯಾಕ್ಸ್ ಮೂಲಕ ನಿಜವಾಗ್ಲೂ ಯಾರಿಗಾದರೂ ಉಪಯೋಗ ಇದೆಯಾ ಇಲ್ವಾ ಅಂತ ನಿಮ್ಮದೊಂದು ಪ್ರಶ್ನೆ ಇರಬಹುದು. ನನ್ನ ಮಾತು ಕೇಳಿದರೆ ಖಂಡಿತವಾಗಿ ಎಸ್. ಈ ದೇಶಕ್ಕೆ ನಿಜವಾಗ್ಲೂ ನಮ್ಮದೇ ಒಂದು ಕಾಂಟ್ರಿಬ್ಯೂಷನ್ ಏನಾದರೂ ಇದೆ ಅಂದರೆ ನಿಮ್ಮ ಟ್ಯಾಕ್ಸ್ ಮೂಲಕ. ಈ ದೇಶದ ಅಭಿವೃದ್ಧಿಯಲ್ಲಿ, ಪ್ರತಿಯೊಂದು ಅಭಿವೃದ್ಧಿಯಲ್ಲಿ ನಮ್ಮ ಟ್ಯಾಕ್ಸ್ ಮೂಲಕ ಹೋಗ್ತಿರೋ ಪ್ರತಿಯೊಂದು ರೂಪಾಯಿ ದೇಶದ ಅಭಿವೃದ್ಧಿಯಲ್ಲಿ ಅದನ್ನು ಉಪಯೋಗಪಡಿಸ್ತಾರೆ. ಸೊ ಈ ಮೂಲಕ ನಮ್ಮೆಲ್ಲರಿಗೂ ಹೆಮ್ಮೆಯಿಂದ ಹೇಳ್ಕೊಳ್ಳೋಷ್ಟು ಖುಷಿಯಾದ ವಿಷಯ ಏನಂದರೆ, ಇಡೀ ಭಾರತ ದೇಶದಲ್ಲಿ ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ income tax revenue collections. So ಇದು ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಸದಸ್ಯರಿಗೂ, ಪ್ರತಿಯೊಬ್ಬ chartered accountants, tax practitioners, advocates, ವ್ಯಾಪಾರಸ್ಥರು, ಚಾಂಬರ್ ಆಫ್ ಕಾಮರ್ಸ್ ಪ್ರತಿಯೊಬ್ಬರು ಹೆಮ್ಮೆಯಿಂದ ಹೇಳ್ಕೋಬೋದು. ಈಗಾಗಲೇ ಹೇಳಿದ್ದಂಗೆ ಆ ಹೆದರಿಕೆಯನ್ನು, ಇನ್ಕಮ್ ಟ್ಯಾಕ್ಸನ್ನು ಹೆದರಿಕೆಯನ್ನು ತೆಗೆದುಬಿಟ್ಟು ಈ ಥರ ಜನರಲ್ಲಿ ನಾವು ಕಾರ್ಯಕ್ರಮ ಮೂಡಿಸೋದ್ರಿಂದ ನಿಮಗೆ ಇನ್ನೂ ಸ್ವಲ್ಪ ಜಾಗೃತಿ ಬರಲಿ, ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಮಾಹಿತಿ ಸಿಗಲಿ. ಯಾಕಂದರೆ ಒಂದು ಒಂದು ಒಮ್ಮೆ ಆಫೀಸ್ಗೆ ಹೋಗಿ ರಿಟರ್ನ್ ಸಲ್ಲಿಸಿದರೆ ಚಾರ್ಟರ್ಡ್ ಅಕೌಂಟೆಂಟ್ ಅಥವಾ ಟ್ಯಾಕ್ಸ್ ಪ್ರಾಕ್ಟೀಷನರ್ ಮೂಲಕ ಕೆಲಸ ಮುಗಿದಿತ್ತು, ಎಲ್ಲ ಅವರೇ ನೋಡ್ಕೊತಿದ್ರು. ಈಗ ಆ ಥರ ಇಲ್ಲ, ಆನ್ಲೈನ್ ಆಗಿದೆ.
ಸೊ ನಿಮ್ಮ ಎಲ್ಲ ವಿಷಯಗಳು ಎಲ್ಲ ವಿಷಯಗಳು ನೀವು ಪ್ರತಿಯೊಂದು ರೂಪಾಯಿ ಎಲ್ಲಿ ವ್ಯವಹಾರ ನಡೆಸ್ತಿದ್ದೀರಿ, ಸ್ಯಾಲ್ರಿ ಮೂಲಕ, ಬಿಸ್ನೆಸ್ ಮೂಲಕ, ಅಥವಾ ಮನೆ ಮಾರಾಟ ಮಾಡಿದರೆ, ಶೇರ್ಸ್ ಮಾರಾಟ ಮಾಡಿದರೆ, ಹೊಲ ಗದ್ದೆ ಏನಾದರೂ ಮಾರಾಟ ಮಾಡಿದರೆ ಸಹಿತ ಎಲ್ಲ ವಿಷಯಗಳು ಡಿಪಾರ್ಟ್ಮೆಂಟಿಗೆ ಮಾಹಿತಿ ಸಿಗ್ತಾ ಇದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲರ ಹೊಣೆ, ಅದರ ತಕ್ಕ ಹಾಗೆ ನಾವು ಎಲ್ಲ ಮಾಹಿತಿಯನ್ನು ಚಾರ್ಟರ್ಡ್ ಅಕೌಂಟೆಂಟ್ ಮತ್ತು ಟ್ಯಾಕ್ಸ್ ಪ್ರಾಕ್ಟೀಷನರ್ಸ್ಗೆ ಒದಗಿಸಿ, ನಮ್ಮದು ಎಲ್ಲ ಥರ ಇನ್ಕಮ್ಸ್, ಒಟ್ಟು ಆದಾಯ, ಈ ವಾರ್ಷಿಕ ಆದಾಯ ಇಷ್ಟು, ಸೊ ಇದ್ರ ಮೇಲೆ ಇಷ್ಟು ಟ್ಯಾಕ್ಸ್ ಬರಬಹುದು ಅಂತ ಅವ್ರ ಮೂಲಕ ತಿಳ್ಕೊಂಡು ಆನ್ಲೈನಲ್ಲಿ ಫೈಲ್ ಮಾಡಿ ಮತ್ತೆ ಅಡ್ವಾನ್ಸ್ ಟ್ಯಾಕ್ಸನ್ನು ಕಟ್ಟಬೇಕಂತ ವಿನಂತಿ. ಇದರ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಡ್ವಾನ್ಸ್ ಟ್ಯಾಕ್ಸ್ ಅಂದರೆ ಮುಂಗಡವಾಗಿ ತೆರಿಗೆ ಪಾವತಿಸೋದು. ಮುಂಗಡವಾಗಿ ಅಂದರೆ.